ಮಮತೆಯ ಮಡಿಲಲ್ಲಿ ಬೆಳೆದಂತಹ ನೀವು ಈ ವರ್ಷ ಮಕರ ರಾಶಿಯವರ ಒಂದು ಯುಗಾದಿಯ ಫಲವನ್ನು ನೋಡಿದಾಗ ಮಾತನಾಡುವಂತಹ ಸಮಯದಲ್ಲಿ ತುಂಬ ಜಾಗ್ರತೆಯಾಗಿ ಇರಬೇಕಾಗ್ತದೆ. ಅದರಲ್ಲೂ ವಿಶೇಷವಾಗಿ ಸಮಾಜದ ಕಣ್ಣುಗಳು ಎಲ್ಲವೂ ಕೂಡ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ಕಣ್ಣು ಒಂದು ತಕ್ಷಣದಲ್ಲಿ ನೆನಪಾಗ್ತದೆ, ಕಣ್ಣಿನ ದೋಷ ಇತ್ಯಾದಿಗಳು ಕೂಡ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಕಣ್ಣಿನ ಸಮಸ್ಯೆ ಹೇಳ್ತಕ್ಕಂಥದ್ದು ಕೂಡ ನಿಮಗೆ ಉಂಟಾಗುವ ಸಾಧ್ಯತೆಗಳಿರ್ತದೆ. ಅಂದರೆ ದೃಷ್ಟಿಯ ದೋಷ ಉಂಟಾಗ್ತದೆ ಮತ್ತು ಆರೋಗ್ಯದಲ್ಲಿ ಕಿರಿಕಿರಿಯು, ರಕ್ತಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಬರ್ತಕ್ಕಂಥದ್ದು, ಅಲರ್ಜಿ, ನೇತ್ರ ಬಾಧೆ, ಅನಂತರದಲ್ಲಿ ಜ್ವರಾದಿಗಳು ಪದೇ ಪದೇ ನಾಲ್ಕು ನಾಲ್ಕು ದಿವಸಕ್ಕೊಮ್ಮೆ ಕಾಣಿಸ್ಕೊಳ್ಳುವ ರೀತಿಯಲ್ಲಿ ಒಂದು ರೀತಿಯಾದಂಥ ಕಿರಿಕಿರಿಯನ್ನು ಉಂಟು ಮಾಡುವ ಸಾಧ್ಯತೆಗಳು ಇರತಕ್ಕಂಥದ್ದನ್ನು ನಾವು ಕಾಣಬಹುದು. ಜೊತೆಯಲ್ಲಿ ಒಂದು ಶುಭವಾದಂತಹ ವಿಚಾರ ಅಂತ ಹೇಳಿದರೆ, ಶಿಕ್ಷಣ ಕ್ಷೇತ್ರದಲ್ಲಿ ಅಥವಾ ಶಿಕ್ಷಣ ವಿದ್ಯಾರ್ಥಿಗಳಾಗಿ ಯಾರು ಇರ್ತಾರೋ ಅಂಥವರಿಗೆ ಒಂದು ಉತ್ತಮವಾದಂತಹ ವಿದ್ಯೆ ಹೇಳ್ತಕ್ಕಂಥದ್ದು ಉಂಟಾಗತ್ತೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗ್ತದೆ. ಅದರಲ್ಲೂ ಮಾತನಾಡುವಾಗ ನೀವು ಈ ಯುಗದಿಂದ ಬರುವ ಯುಗಾದಿಯ ತನಕದಲ್ಲೂ ಕೂಡ ಎಷ್ಟು ನಿಮ್ಮ ಮಾತನ್ನು ಹಿಡಿತದಲ್ಲಿ ಇಟ್ಕೊಳ್ತೀರೋ ಅಷ್ಟು ನಿಮಗೆ ಒಳಿತನ್ನು ಉಂಟು ಮಾಡಿಕೊಡುತ್ತೆ. ಇದಲ್ಲ ಅಂತ ಹೇಳಿದರೆ ಇಡೀ ಸಮಾಜವೇ ನಿಮ್ಮ ಮೇಲೆ ಮುಗಿಬೀಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಒಂದು ಕಿವಿ ಮಾತು ಅಂತ ಹೇಳಿ ಅಂದ್ಕೊಳ್ಳಿ. ಅನಂತರದಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿ ಹೇಳ್ತಕ್ಕಂಥದ್ದು ಅಥವಾ ತೊರ್ರಿ ಇತ್ಯಾದಿಗಳು ಕಾಣಿಸ್ಕೊಳ್ಳುವಂತಹ ಸಾಧ್ಯತೆಗಳಿರ್ತಕ್ಕಂಥದ್ದು ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ಒಳ್ಳೆಯದು. ಅನಂತರದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡುವವರಿಗೆ ಕೂಡ ಇದು ಅನ್ವಯಿಸುತ್ತೆ ಮತ್ತು ಶುಭ ಫಲ ಇದೆ, ಆದರೆ ಒಳಿತು ಇತ್ಯಾದಿ. ಜೊತೆಯಲ್ಲಿ ಮನೆ ಇತ್ಯಾದಿಗಳನ್ನು ನಿರ್ಮಾಣ ಮಾಡ್ತಕ್ಕಂಥವರಿಗೆ ಸಾಲ ಸಂಬಂಧಾದಿಗಳು ಸ್ವಲ್ಪ ಜಾಸ್ತಿ ಆಗುತ್ತೆ, ತಲೆ ಸ್ವಲ್ಪ ಭಾರವಾಗ್ತದೆ, ವಜ್ಜೆಯಲ್ಲಿ ಇರ್ತಕ್ಕಂಥದ್ದು ಮತ್ತು ಆದರೂ ಕೂಡ ಅಂತಹ ಕೆಲಸವನ್ನು ಮಾಡ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಕ್ಷೇತ್ರಗಳಲ್ಲಿ, ಹಲವು ಕ್ಷೇತ್ರಗಳಲ್ಲಿ ಒಂದು ರೀತಿಯಾದಂಥ ಅಭಿವೃದ್ಧಿಯ ಪಥವನ್ನು ಕೆಲವು ವ್ಯಕ್ತಿಗಳು ಸಾಧಿಸಲಿಕ್ಕೆ ತುಂಬ ಅನುಕೂಲವಾಗಿರ್ತದೆ. ಈ ವರ್ಷ ನಿಮಗೆ ಟೋಟಲ್ಲಾಗಿ ನಾವು ವಿಚಾರವನ್ನು ಮಾಡಿದರೆ ಸ್ವಲ್ಪ ಹಿಡಿತದಲ್ಲಿ ಇದ್ದುಬಿಟ್ರೆ ಶುಭ ಫಲಗಳೇ ಜಾಸ್ತಿಯಾಗಿ ಮಕರ ರಾಶಿಯವರಲ್ಲಿ ಕಾಣತಕ್ಕಂತಹದ್ದು. ಜೊತೆಯಲ್ಲೇ ಕುಟುಂಬದಲ್ಲಿ ಮಾತ್ರ ಅದೇ ಆಗ ನಾವು ಹೇಳಿದಾಗೆ ತಲೆ ಸ್ವಲ್ಪ ಬಾಧೆ ಆಗುತ್ತೆ, ವ್ಯವಹಾರಿಕವಾದ ದೃಷ್ಟಿಯಿಂದಲೂ, ಮನೆಯವರ ಸ್ವಲ್ಪ ಕಿರಿಕಿರಿಯಿಂದಲೂ, ಆನಂತರದಲ್ಲಿ ಹಿರಿಯವರ ಉಪದ್ರವಾದಿಗಳಿಂದಲೂ ಎಲ್ಲ ರೀತಿಯಲ್ಲೂ ಕೂಡ ಸ್ವಲ್ಪ ಸಮಾಧಾನಕರವಾಗಿ ಇದ್ದು ಮುಂದಕ್ಕೆ ಸಾಗಿದರೆ ಜೀವನ ತುಂಬ ಚೆನ್ನಾಗಿರ್ತದೆ. ಜೊತೆಯಲ್ಲಿ ಈ ವರ್ಷ ವಿಶೇಷವಾಗಿ ಧಾರ್ಮಿಕವಾದಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನದಾಗಿ ತೊಡಕೊಳ್ತೀರಿ. ಆನಂತರದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ ಹೇಳ್ತಕ್ಕಂತಹ ಯೋಗ. ಎಷ್ಟೋ ಜನ ಮಕರ ರಾಶಿಯಲ್ಲಿ ಇರ್ತಕ್ಕಂಥವ್ರು ತಾನು ಕಾಶಿಗೆ ಹೋಗಬೇಕಿತ್ತು, ಗಯಾಕ್ಕೆ ಹೋಗಬೇಕಿತ್ತು ಎಲ್ಲ ಅಂದ್ಕೊಳ್ತಾ ಇರ್ತಾರೆ. ಅಂತಹವರಿಗೆ ಎಲ್ಲರಿಗೂ ಕೂಡ ಈ ಒಂದು ವರ್ಷದಲ್ಲೇ ಅಂತಹ ಪುಣ್ಯಕ್ಷೇತ್ರಗಳ ದರ್ಶನ, ಗಂಗಾ ನದಿಯ ಸ್ನಾನ ಇತ್ಯಾದಿಗಳನ್ನು ಮಾಡುವ ಈ ಸುಯೋಗ ಹೇಳ್ತಕ್ಕಂತಹದ್ದು ಇರ್ತಕ್ಕಂತಹದ್ದು, ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಮತ್ತು ಅಷ್ಟೇ ಅಲ್ಲದೆ ಪಾಪವನ್ನು ಎಷ್ಟನ್ನಾದರೂ ನಾವು ಮಾಡಿಕೊಳ್ಬಹುದು, ಪುಣ್ಯವನ್ನು ಸಂಪಾದಿಸುವುದು ತುಂಬಾ ಕಷ್ಟಕರವಾದಂತಹ ಕೆಲಸ. ಅಂತಹ ಪುಣ್ಯೋತ್ತಮವಾದಂತಹ ಕೆಲಸ ಕಾರ್ಯಗಳಲ್ಲಿ ಪಾಲ್ಗೊಂಡ್ರೆ ನಿಮಗೆ ದಿನದಿಂದ ದಿನಕ್ಕೆ ನಿಮ್ಮ ಬದುಕು ಪ್ರಜ್ವಲಿಸುತ್ತೆ ಅಂತಿದೆ, ಆ ರೀತಿಯಲ್ಲಿ ಆಗ್ತದಕ್ಕೆ. ಹಾಗಾಗಿ ಒಳ್ಳೆಯದಾಗತ್ತೆ, ಶುಭವಾಗಲಿ.